ಯೋ ಇಬ್ಬರು ಅಣ್ಣ ತಮ್ಮ ಸಿದ್ದೇಶ್ವರ ಅಪ್ಪ ಅವ್ರು ಹೇಳ್ಕತೀ ಚಿಕ್ಕ ವಯಸ್ಸಿನೊಳಗೆ ಚಿಕ್ಕ ವಯಸ್ಸಿನೊಳಗೆ ತಂದೆ ತಾಯಿ ತೀರ್ಕೊಂಡಿದ್ರು ಅಣ್ಣ ತಮ್ಮ ಇಬ್ರು ಬಹಳ ಪ್ರೀತಿಯಿಂದ ಭಾಳ ಭಕ್ತಿ ಭಾವನೆಯಿಂದ ಬಾಳ ಬದುಕಿದ್ರು ತಾಯಿ ಇಲ್ಲದಾಗ ಸಣ್ಣ ತಮ್ಮನಿಗೆ ಅವ್ವ ಅಪ್ಪ ಯಾರೀ ಅಂತಂದ್ರೆ ದೊಡ್ಡ ಅನ್ನ ಇದ್ದಲ್ಲ ಅವನೇ ಅವ್ವ ಅವನೇ ಅಪ್ಪ ಅವನೇ ಅನ್ನ ಅವನೇ ತಮ್ಮ ನೆರಳಿಗೆ ನೆರಳಾಗಿ ಒಬ್ಬ ತಮ್ಮನನ್ನು ಪ್ರೀತಿಯಿಂದ ಮಗುವಿನಂತೆ ಜೋಪಾನ್ ಮಾಡಿದ ಇಬ್ಬರೂ ದೊಡ್ಡವರಾದರು ಇಬ್ಬರು ದೊಡ್ಡವರಾಗಿ ಹೆಗಲಿ ಹೆಗಲು ಕೊಟ್ಟ ಅಣ್ಣ ತಮ್ಮ ಇಬ್ಬರು ದುಡಿಲಿಕ್ಕೆ ಪ್ರಾರಂಭ ಆದಾಗ ಅಣ್ಣನ ಬಿಟ್ಟ ತಮ್ಮಿಲ್ಲ ತಮ್ಮನ್ನು ಬಿಟ್ಟ ಅನ್ನ ಇಲ್ಲ ಇದನ್ನೆಲ್ಲರೂ ಕೇಳೋಂಗಾಯ್ತು ಅನ್ನನ್ನು ಬಿಟ್ಟು ತಮ್ಮಿಲ್ಲ ತಮ್ಮನ ಬಿಟ್ಟ ಅನ್ನ ಇಲ್ಲ ಶರೀರಗಳು ಎರಡಾದರೂ ಸಹಿತ ಜೀವ ಒಂದಂತ ಕೂಡಿ ಬಾಳಿ ಬದುಕುವಂತ ಮನಸ್ಸು ಅನ್ನ ತಮ್ಮ ದುಡ್ಕೋತ ದುಡ್ಕೋತ ಕೆಲಸ ತಮ್ಮ ಕಾರ್ಯಗಳನ್ನು ಮಾಡ್ತಾ ಹೋದಾಗ ಒಂದು ನಲವತ್ತೈವತ್ತು ವರ್ಷದೊಳಗೆ ನಲವತ್ತೈವತ್ತು ವರ್ಷದೊಳಗೆ ಸಾವಿರಾರು ಎಕರೆ ಜಮೀನು ಮಾಲಕರಾದರು ದೊಡ್ಡವಾಡೆ ಆಗಿನ ಕಾಲದಾಗ ಒಬ್ಬ ಸಾಮಾನ್ಯ ರೈತ ಅನ್ನ ತಮ್ಮ ಈಗಿನ ಕಾಲದಾಗ ಐವತ್ತು ವರ್ಷದಾಗ ಭೂಮಿ ಮಾಡ್ಕೋತ ಖರೀದಿ ಹೋಗಿ ಸಾವಿರಾರು ಎಕರೆ ಜಮೀನ ಗಟನಟ್ಟಿ ಅಂತ ಊರಾಗ ಎರಡು ಎಕರೆ ದೊಡ್ಡವಾಡಿ ವಯಸ್ಮಾನ ಬಂದಾಗ ಇಬ್ಬರು ಅನ್ನ ತಮ್ಮನ ಮದುವೆ ಆಯ್ತು ಮದುವೆ ಆದ ಬಳಕೆ ಏನು ಮನೆಗೆ ಬಂದಿದ್ರಲ್ಲ ಬಲಗಾಲಿಟ್ಟ ಅವರು ಸಹಿತ ಅಕ್ಕ ತಂಗಿಯರು ಯಾವ ನಮ್ಮ ಸಂಸಾರ ಹೆಂಗಿರ್ಬೇಕಂದ್ರೆ ಅನ್ನಗೆ ಎಡಬಡ್ದ್ರೆ ತಮ್ಮನ್ನು ಎದಿ ನುಸ್ಬೇಕು ಹೆಂಗ ಅನ್ನಗೆ ಬಡದ್ರ ತಮ್ಮನ್ನ ಎದಿ ನುಸ್ಬೇಕು ತಮ್ಮ ಒಂದು ಮುಳ್ಳು ಚುಚ್ಚರ ಅನ್ನನ ಅನ್ನನ ಕಣ್ಣು ತುಂಬ ನೀರು ಬರಬೇಕು ಇದು ಜೀವನ ಎಲ್ಲ ಒಳಗೆ ಹಾಕಿ ಬೆಲೆ ಕಟ್ಟಾಕೆ ಬರ್ತದೆ ನಮ್ಮ ಒಳಗಿರುವಂಥ ಪ್ರೀತಿಯನ್ನು ಯಾವ ತಕ್ಕಡೆಯ ಹಾಕಿ ತೂಗಕ್ಕೆ ಬರೋಂಗಿಲ್ಲ ಬೆಲೆ ಇಲ್ಲಾರ್ದು ಅನಮೋಲ್ಯ ಅಂತ ಹೇಳ್ತಾರಲ್ಲ ಅಮೌಲ್ಯವಾಗಿರುವಂಥ ವಸ್ತು ಜಗತ್ತಿನೊಳಗೆ ಯಾವುದರ ಇದ್ರೆ ಅದು ಪ್ರೀತಿ ಸಂಸಾರ ವ್ಯವಹಾರದಾಗಿದ್ರೆ ಅದೊಂದು ಸುಂದರವಾದಂಥ ಬದುಕನ್ನು ರುಚಿಗೊಳಿಸ್ತದೆ ಮನೆಯನ್ನು ಸ್ವರ್ಗಗೊಳಿಸ್ತದೆ ಇದೇ ಪ್ರೀತಿಯನ್ನು ಸಂತರ ಮೇಲೆ ಇದೇ ಪ್ರೀತಿಯನ್ನು ಭಗವಂತನ ಮೇಲೆ ಇಟ್ಟಾಗ ಆ ಪ್ರೀತಿಗೆ ಭಗವಂತ ಭಕ್ತಿ ಅಂತ ಹೇಳ್ತಾರ ನಾದ ಪ್ರಿಯನೂ ಅಲ್ಲ ವೇದ ಪ್ರಿಯನೂ ಅಲ್ಲ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಸಂಸಾರದೊಳಗ ಸೌಖ್ಯವನ್ನು ತೃಪ್ತಿಯನ್ನು ಕೊಡ್ತದೆ ಮನಸ್ಸುಗಳನ್ನು ಕಟ್ತದ ಅವಳು ಮನೆ ಚಂದ ಮಾಡ್ತದೆ ಈ ಪ್ರೀತಿ ಪರಮಾರ್ಥ ಭಕ್ತಿ ಮಾರ್ಗದಾಗಿದೆ ಈ ಪ್ರೀತಿಯನ್ನು ನಾವು ದೇವರಿಗೆ ಪ್ರೀತಿ ಕೊಟ್ಟಾಗ ಗುರು ಪ್ರೀತಿ ಕೊಟ್ಟಾಗ ಪ್ರೀತಿ ಭಕ್ತಿ ಅನ್ಸ್ಕೊಳ್ತದೆ ಬೆಳೆದ್ರ ಅಣ್ಣ ತಮ್ಮ ಮದುವೆ ಆಯ್ತು ಮನೆಯಾಗಿಬ್ಬರು ಮಂದಿ ಅವ್ರು ಏನು ಬಂದಿದ್ರೆ ನೆಗೆನೆ ಮಕ್ಕಳು ಅಂತಿರ್ಲ ಒಬ್ಬರನ್ನ ಬಿಟ್ಟು ಒಬ್ರು ಇಲ್ಲ ಅಕ್ಕ ಅಂದ್ಬಿಟ್ಟು ತಂಗಿಲ್ಲ ಅಕ್ಕ ತಂಗಿ ಬೇರೆ ಕಡೆ ಬಂದ್ರೆ ಅಕ್ಕ ತಂಗಿ ಅರಗತಿ ಬದುಕಿದ್ರು ನಾಲ್ಕಾರ ನಾಲ್ಕಾರ ಮಕ್ಕಳ ಹಡದ್ರು ಚೆನ್ನಾಗಿ ಸಂಸಾರ ಮಾಡ್ರು ವಾಡೆ ದೊಡ್ಡ ಬಾಗಲ ಒಂದೇ ಒಲಿಮ್ಯಾಗ ಅಡಿ ಒಂದೇ ಒಲಿಮ್ಯಾಗ ಅಡಿಗೆ ಸಾಗುತ್ತಿತ್ತು ನುತ್ಸ ಅಂಬುಲಿ ಎಲ್ಲ ಕೊಡಿ ಮಕ್ಕಳ ಊಟ ಮಾಡ್ತಿದ್ರು ಆರು ಮಕ್ಕಳು ನಾಲ್ಕೈದು ನಾಲ್ಕೈದು ಇಬ್ರು ಮಕ್ಕಳ ಅಣತಂಬರಿಗೆ ಅವ್ರದ್ದು ಮದುವೆ ಆಯ್ತು ಮದುವೆ ಆಗಿ ಸ್ವಸ್ತಿಯಾರು ಬಂದ್ರ ಆರು ಜನ ಆರು ಜನ ಹನ್ನೆರಡು ಜನ ಸ್ವಸ್ತಿಯಾರು ಹನ್ನೆರಡು ಜನ ಮಕ್ಕಳು ಒಂದು ನಾಲ್ಕು ನಾಲ್ಕು ಅಂದ್ರೆ ಎರಡು ಎಕರೆ ವಾಡಿ ಒಳಗೆ ನೂರಾರು ಜನ ಇರುವಂತ ತುಂಬಿ ತುಳಿಕ್ತು ಎದರಿಂದ ಅವ್ರು ಫರ್ನಿಚರ್ ಗಾದಿ ಕೋಟ ಫರ್ನಿಚರ್ ಡೈನಿಂಗ್ ಅಲ್ಲ ಆರು ஆறார மந்தி மக்கள ஆறார மந்தி சுவார மொம் மக்கள இப்ப அணும் நூறு மந்தித துட வாடியொழு ஹாலுக்கு வந்தங்க பிரீத்தி தும்பி சூசலாடுத்த மனியொழி பதிக்கிறோ சுந்தரவாக ஒரே ஒன்று விடுத்து இல்லை நடுமனியாக வாடகுல இது தம்ம அந்த அண்ண்த்தில் ஆ முதுக்கியாரூ இது இதுக்கு இப்போ இத ಮೊಮ್ಮಕ್ಕಳು ಮಕ್ಕಳು ಸ್ವಸ್ಥರು ಎಲ್ಲಾನು ಕೂಡಿ ಒಂದು ಚಂದವಾದಂಥ ಮನೆ ಅಲ್ಲಿ ಕಲ್ಲಿನಿಂದ ಕಟ್ಟಿಲ್ಲ ಗಾಡಿ ಕಲ್ಲಿನಿಂದ ಕಟ್ಟಿರೋ ಸಹಿತ ಪ್ರೀತಿಯಿಂದ ಕಟ್ಟಿರುವಂಥ ಮನೆ ಅದು ದೊಡ್ಡ ಬಾಗಿಲ ನುಸ್ತ ಕಟ್ಟಿಗೆ ಬಾಗಿಲು ದೊಡ್ಡದಲ್ಲ ಬಂದಾರು ಆದಾಗ ಪ್ರೀತಿ ಮಾಡಿ ದಾನ ಮಾಡುವಂಥ ಪ್ರೀತಿ ಮನಸ್ಸೈತೆಯಲ್ಲ ಅದು ದೊಡ್ಡದು ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಏನದಂದ್ರೆ ಅದು ಪ್ರೀತಿಯಿಂದ ತುಂಬಿದಂಥ ಮನೆ ಶ್ರದ್ಧೆಯಿಂದ ತುಂಬಿರ್ತಕ್ಕಂಥ ಮನೆ ದೊಡ್ಡವ್ ತೊಂಬತ್ತು ತೊಂಬತ್ತೈದು ಆಗಿತ್ತು ದೊಡ್ಡ ತೊಂಬತ್ತೈದು ಆಗಿತ್ತು ಹಿರಿಯಾಗ ಸಣ್ಣ ತೊಂಬತ್ತಕ್ಕೆ ಬಂದಿದ್ದ ಆದರೆ ದೊಡ್ಡವ್ ಕಾರ್ಬಾರ ಮಾಡ್ತಿದ್ದ ನಮ್ದು ಹೆಂಗಿರ್ಬೇಕು ಅಂತ ದೊಡ್ಡವ್ ಕಾರ್ಬಾರ ಮಾಡ್ತಿದ್ದ ತನ್ನ ಸ್ವಸ್ಥರಿಗೆ ಒಂದು ಸೀರೆ ಬೇರೆ ತನ್ನ ತಮ್ಮನ ಸ್ವಸ್ಥರಿಗೆ ಒಂದು ಸೀರೆ ಬೇರೆ ತನ್ನ ಮೊಮ್ಮಕ್ಕಳಿಗೊಂದು ಬೇರೆ ಅಂತ ಏನಿಲ್ಲ ತನ್ನ ತಮ್ಮನ ಸ್ವಸ್ಥರಿಗೆ ಒಂದು ಹತ್ತು ರೂಪಾಯಿ ನೂರು ರೂಪಾಯಿ ಹೆಚ್ಚಿಂದ ತರ್ತಿದ್ವಿ ವಿನಾಹ ಎಂದು ಅದು ಬೇರೆ ಇದು ಬೇರೆ ಅಂದಿಲ್ಲ ಎಂಬತ್ತೈದು ತೊಂಬತ್ತು ವಯಸ್ಸು ವಯಸ್ಸಾದವು ಯಾರೇ ಕೇಳ್ತಿರು ಹಿರಿತಾನೆ ಯಾರು ಮಾಡ್ತಾರೋ ಒಕ್ಕಲ್ತಾನೆ ಯಾರು ಹರಿಶ್ಚಂದ್ರ ಹೊಕ್ಕ ಯಾರ ಕಡೆ ಬಂದು ಬೆಲ್ಲದ ಎಟ್ಟ ಆತು ಗಾನದ ಒಟ್ಟ ಆಯ್ತು ಅದೇನು ಮಾಡ್ತಿರೋ ಎಲ್ಲ ಅನ್ನದನು ನಾಕ ಸಣ್ಣಾಗಿದ್ದಾಗಿಂದು ಸೈತ್ ಅವನ ಮಗನ ಗತೆ ಬೆಳೆದೇನಿ ಕೂಶಿನ ಗತೆ ಬೆಳೆಸ್ಯಾನ ತೊಟ್ಲ ತುಗ್ಯಾನ ತೊಡಿ ಮೇಲೆ ತೊಗೊಂಡು ನನ್ನ ಪ್ರೀತಿನ ಜಾಪಾನ ಮಾಡ್ಯಾನ ಎಡೂ ಅವ್ವ ಅವಣಂಗಿಲ್ಲ ಮುಳ್ಳು ಚುಚ್ಚ ನನಗೆ ನನಗೇನು ಜ್ವರ ಬರಲಿ ಎರಡು ವರ್ಷ ಸಹಿತ ಅನ್ನ ಬಿಟ್ಟರೆ ನನಗೆ ಇನ್ನೊಂದಿಲ್ಲ ಅಂದ್ಬಿಡಕ್ಕೆ ಅದ್ಯಾಕೆ ಬೇಕ್ರೋ ಬೆಲ್ಲದ ರೊಕ್ಕ ಅರಿಶಿಣದ ಅಂತಿದ್ದ ಯಾವಾಗ್ರೆ ಅನ್ನ ತಮ್ಮ ಮ್ಯಾಗ ಇಬ್ಬರು ಕೂತಾಗ ಅನ್ನನ ಎರಡು ಕೈ ಘಟ್ಟಿ ಹಿಡ್ದ ಅನ್ನಗೆ ತೆಕ್ಕಿ ಬಿದ್ದ ಅಳುತ್ತಿದ್ದ ಅಳುತ್ತಿದ್ದ ಅನ್ನ ಕಣ್ಣೀರು ವರ್ಷ ಇವ್ ತೊಂಬತ್ತೈದು ಅವ ಎರಡು ಅವಕ್ರ ಅಳುತ್ತಿದ್ದ ಸಣ್ಣ ಅನ್ನ ಕೇಳ್ದ ಯಾಕೆ ಅಳತಿದ್ದ ಆ ಒಂದು ಮಾತನ್ನು ನಾ ಇರೋತನ ಇರೋತನ ನನ್ನ ಜೀವನದಾಗ ಏನೋ ಕಷ್ಟ ಬರಲಿ ನಿನಗೆ ಬರಲಿ ಏನೋ ಇರಲಿ ಈ ಮನೆಯಾಗ ನಡು ಹಾಡಿ ಬಂದು ಎರಡು ಗುಹಾಡಿ ಆಗಬಾರ್ದು ನಮ್ಮ ಮನಸ್ಸು ಹೊಡಿವ ನನ್ನ ಮುಂದೆ ನನ್ನ ಅನ್ನಗೆ ನಾ ಪಲಾಕೆ ಹೇಳಿ ಈ ನನ್ನ ಅನ್ನನ ಮಕ್ಕಳು ತಮ್ಮನ ಮಕ್ಕಳು ನಡುಗು ಈ ಕಡೆ ಭಾಗ ಇಕ್ಕಾಗಲ್ಲ ಕೂಡಿದಂಥ ಈ ಗುಹಾಡಿ ದೊಡ್ಡ ಭಾಗದ ಯಾವಾಗೂ ಅಕಸ್ಮಾತ್ ನಿನ್ನ ಬಿಟ್ಟು ನಾ ಆಗಂಗಿಲ್ಲ ಯಾವ ದಿವ್ಸ ನಮ್ಮೊಳಗೆ ಎರಡನೇ ತನ ಅವತ್ತು ಸಾಯ್ತು ನಾನು ಬಿಟ್ಟು ಹೆಂಗಿರಲಿ ಅಂತಿದ್ದ ದೊಡ್ಡವ ಹೆಗಲ್ ಮನ್ ಟ್ರಾವೆಲ್ ತೊಗೊಂಡೆ ಕಣ್ಣೀರು ವರ್ಷ ಒಂದು ಮಾತು ಹೇಳ್ತಿದ್ದ ಹುಚ್ಚ ನೀನು ಯಾವಾಗಾರು ಬಿಡಕ್ಕೆ ಸಾಧ್ಯನಾ ನಿನ್ನ ಯಾವಾಗ ಬಿಡ್ತಾನೆ ಅವತ್ತು ನಾನು ಜೀವನ ಬಿಡ್ತೀನಿ ಯಾವತ್ತು ನಿನ್ನನ್ನು ಬಿಡ್ತೀನಿ ಲೈ ಜಗತ್ತಿನ ಇರಂಗಿಲ್ಲ ನನ್ನ ಕಣ್ಣು ಮುಚ್ಚಿರ್ತಾವ ಆದರೆ ನೀ ಬೇರೆ ಅಂತ ಅಂದ್ಬಿಡ ನಾವು ಎರಡೂ ಹೊಡಿದಿಲ್ಲ ಅಂತ ಅಳ್ತಿದ್ದು ಒಂದೇ ಎಡ್ಯಾಗ ಉಣ್ತಿದ್ರು ಒಂದೇ ಮ್ಯಾಮ್ ಮಕ್ಕತ್ತಿದ್ರು ಇವು ಹೊಲ ನೋಡ್ತಿದ್ದ ಊರ್ ಪಂಚಿಕೆ ಮಾಡ್ತಿದ್ದ ಗೌಡಕಿ ಮಾಡ್ತಿದ್ದ ಹಿಂಗೆ ನಡೆದಿತ್ರಿ ಏನತನ ಹೇಳಿ ಚಲೋ ಇಲ್ರೀ ಇನ್ನು ಒಡಿತೈತಿ ಹೆಂಗ ಒಂದು ಮಾತು ಹೇಳಿ ಕೆಳಕೊಂಡ್ ಹಿಂಗೆ ನಡೆದಿತ್ತು ಬಿಟ್ಟು ಬದುಕಬಾರದಲ್ಲ ಜೀವ ಕೊನೆಗೆ ಒಂದು ಘಟನಾ ಆತ್ರಿ ಕಬ್ಬು ಹೊಂಟಿತ್ತು ನಾಲ್ಕೈದು ನೂರು ಎಕರೆ ಕಬ್ಬ್ರಿ ಹೊಳಿ ದಂಡಿಗೆ ಕಬ್ಬು ಹೊಂಟಿತ್ತು ಇವ್ ದೊಡ್ಡ ಕಾರ್ಬಾರಿ ಒಮ್ಮೆ ಯಾವ ಕಬ್ಬಾ ತೋಟ ಆಳ್ಗಳು ನೋಡಕ್ ಹೋಗ್ತಿದ್ದ ದೊಡ್ಡವ ಕಬ್ಬು ಹೊಂಟಿತ್ರಿ ಚಲೋ ಕಬ್ಬ ಫ್ಯಾಕ್ಟ್ರಿ ಹೊಂಟಿತ್ತು ನೋಡಕ್ ಹೊಂಟಿದ್ದ ಆಳ್ಗಳು ನೋಡಿ ಎಲ್ಲ ಮಾಡಿ ಕಬ್ಬ ಎಲ್ಲ ಹೇರಿಸಿರೋ ಚಂಜಿ ಮಾಡಿ ಬರುತ್ತ ಒಂದು ಚಲೋ ಕಬ್ಬ ಸುಮ್ಮ ಮ್ಯಾಗ ಇಟ್ಕೊಂಡು ಬರಾಕತ್ತೈದು ಉದ್ರಿ ಸಿದ್ದೇಶ್ವರ ಅವಳು ಹೇಳಿದ ಮಾತಿ ಉದ್ ಒಂದು ಕಬ್ಬ ಹಿಂಗಿಡ್ಕೊಂಡ ಟಾವೆಲ ದೋತ್ರ ಎಲಿ ಬಟವ ಮೀಸಿ ತೊಂಬತ್ತೈದು ವರ್ಷ ಮುದುಕ ಮ್ಯಾಗ ಒಂದು ಉದ್ ಕಬ್ಬುಗಳ ಹೆಗಲ ಮ್ಯಾಗ ಹೆಗಲಮ್ಯಾಂಗ್ ಮನಿ ಕಡೆ ಬರಾಕತ್ತೈದ್ದ ಬಾಗಲ್ ಮುಂದೆ ಬಂದ ಸಣ್ಣ ಎಲಿ ಅಡಿಕೆ ತಿನ್ಕೋತ ಎಲ್ಲಿ ಅಡಿಕೆ ತಿನ್ಕೋತ ಸಣ್ಣ ಕಟ್ಟಿ ಮೇಲೆ ಕೂತಿದ್ದ ಅವು ಒಂದಿಟ್ಟೆಲ್ಲ ಮಾಡ್ಕೊಂಡು ಕಟ್ಟಿ ಮ್ಯಾಗ ಕೂತಿದ್ದ ಅವ ಅಂಗಳಾಗ ಬಂದು ದೊಡ್ಡ ಅನ್ನ ಕಬ್ಬ ಹೆಗಲ ಮ್ಯಾಗ ತೊಗೊಂಡ್ ಇವ್ ಅಡಕಿ ಕತ್ತರ್ಸಾಕತ್ತಿದ್ದ ಕತ್ತಿದ್ದ ಇತ್ತು ಅನ್ನ ಬತ್ತ ಮುಖನ್ ಮುಂದೆ ಕಾಣಾಕತ್ತಿತ್ತು ಅವ್ ಕಬ್ಬ ಹೆಗಲ್ ಮ್ಯಾಗ ತೊಗೊಂಡ್ ಬಂದ ಈ ಒಳಗ ದೊಡ್ಡ ಅನ್ನನ ಮಮ್ಮಗ ಹ್ಞೂ ಅನ್ರಿ ಕರಿ ದೊಡ್ಡ ಅನ್ನನ ಮಮ್ಮಗ ಇವೇನು ಕೂತ್ ಎಲೀತಿ ಅನ್ನ ನಾ ನಾಯಿರಾಗಿ ನನ್ನ ಬಿಟ್ಟು ಎಂದ್ರೆ ಏನ್ ಬಿಡ್ತ ನನ್ನ ಕಲ್ಲು ಮುಚ್ಚತಾರಂತೀವಿ ಹೇಳ್ತಿದ್ದ ದೊಡ್ಡ ಕಬ್ಬ ತಗೊಂದು ಬರತ್ತಿದ್ದ ಸಣ್ಣ ಅವ್ ತಮ್ಮ ಕಟ್ಟಿಮ್ಯಾ ಕೂತಿದ್ದ ಅವ್ ತೊಂಬತ್ತೈದಾವಿದ್ದಿ ಅವ್ನ ತೊಂಬತ್ತು ದಾವ್ ಇದ್ದ ಆ ಅಂಗ್ಡಗ ದೊಡ್ಡವನೊಂದು ಮೊಮ್ಮಗ ಸಣ್ಣ ಒಂದು ಮೊಮ್ಮಗ ಅಡ್ಡು ಆಡಾಕತ್ತಿದ್ದು ಮುತ್ತ್ಯಾ ಮುತ್ತ್ಯಾ ಅವನು ಗೊತ್ತಿಲ್ಲ ಮುತ್ಯ ಬಂದಂತೆ ಅಡ್ಡು ಹುಡುಗರು ಮಣ್ಣು ಓಡಾಡಿ ಹೋಗಿ ಮುತ್ಯಾಗ ತೆಕ್ಕಿ ಹೊಡೆದು ಅಡ್ಡು ದೊಡ್ಡ ಮುತ್ಯೆ ದೊಡ್ಡ ಮುತ್ಯಾಗ ತೆಕ್ಕಿ ಹೊಡೆದ ಒಳಕ ಮುತ್ತೆ ಹುಡುಗರು ಏನಂತ ಮುತ್ಯಾಗ ನಂಗೆ ಖಬ್ಬಾ ಮುತ್ತ್ಯಾ ನಂಗೆ ಹಬ್ಬ ಇವ ಮನಸ್ಸು ಏನ್ ಕೆಲಸ ಮಾಡ್ತಾರೆ ಓಡಿ ಹಾಗರು ತೆಕ್ಕಿ ಬಿದ್ದು ಮುತ್ತ ಮುತ್ತ ಅಜ್ಜ ಅಜ ಅಂತ ತೆಕ್ಕಿ ಬಿದ್ದು ಎಡ್ಡು ಒಂದು ನಂಗೆ ಕಬ್ಬ ಅಂತ ಮನ್ಕಾಲ ಮ್ಯಾಗ ಹಚ್ಚಿ ಕಬ್ಬ ಮುರಿದ ದೊಡ್ಡ ನಾವು ಖಬ್ಬ ಮುರಿದ ಎರಡು ಅದ್ರೆ ಈ ಬಲಗಡೆ ಕೈ ಈ ಕಡೆ ತುದಿ ಕಬ್ಬಿತ್ತು ಇವಾಗ ಕೇಳಂಗ್ ಬಲಗಡೆ ಕೈ ಇತ್ತಲ್ಲ ಕಬ್ಬಿತ್ತು ಎಡಗಡೆ ಕೈ ಕಡೆ ಬಡ್ಡಿ ಕಬ್ಬಿತ್ತು ಎಡಗಡೆ ಕೈ ಕಡೆ ತಮ್ಮಗ ಇತ್ತು ಡೋ ಅಂಡರ್ಸ್ಟ್ಯಾಂಡ್ ಎಡಗಡೆ ಕೈ ಇತ್ತಲ್ಲ ಎಡಗಡೆ ಕೈ ಕಡೆ ತಮ್ಮನ ಮಮ್ಮಗ ಇತ್ತು ತುದಿ ಕಬ್ಬದ ಕಡೆ ತನ್ನ ಮಮ್ಮಗ ಇತ್ತು ತೊಂಬತ್ತೈದು ವರ್ಷ ತಾ ಬ್ಯಾರೆ ತನ್ನ ತಮ್ಮ ಬೇರೆ ಎಂದೂ ಅನ್ಲಾರ್ದವ ಇಲ್ಲ ನಾ ಸಾಯ್ತನ ಅಂತ ಹಣ್ಣಿದ್ದೆಲ್ಲ ತೊಂಬತ್ತು ವರ್ಷ ಮನುಷ್ಯನಾಗ ಏನೂ ಬಂದಿಲ್ಲ ತನ್ನ ಮೊಮ್ಮಗನ ಕಡೆ ತುದಿ ಕಬ್ಬದ ತಮ್ಮನ ಮೊಮ್ಮಗನ ಕಡೆ ಬಡ್ಡಿ ಕಬ್ಬದ ಒಂದು ಕ್ಷಣ ಅಡ್ಡ ಮೊಮ್ಮಕ್ಕಳ ಮುಂದೆ ಬಂದಾಗ ಎಂದೂ ಮನುಷ್ಯನಾಗ ಬರ್ಲಾರ್ದು ಒಂದು ಹುಳಿ ಮನುಷ್ಯನಾಗ ಒಂದು ಹನಿ ಬಿತ್ತು ಏನ್ ಬಿತ್ತು ಓದ್ತೇನ ತುದಿ ಕಬ್ಬು ನನ್ನ ಮೊಮ್ಮಗ ಕೊಟ್ಟು ನೆಗಡೆ ಆಗತೈತಿ ಏನಂದ ತುದಿ ಕಬ್ಬು ನನ್ನ ಮಮ್ಮಾಗ ಕೊಟ್ಟ ನೆಗಡಿ ಆಗ್ತೈತೆ ಈ ಕಬ್ಬು ಹಿಂಗ ಕೊಡಬೇಕಾಗಿತ್ತಲ್ಲ ಈ ಕಬ್ಬ ಕೈ ತಿರಿ ಹಿಂಗ ಕೊಟ್ಟ ಗೊತ್ತದ ಇದು ಇತ್ತು ಎಡೋದಿತ್ರ ಇದು ಬಡ್ಡಿತ್ತು ಇದು ನನ್ನ ಮಮ್ಮಾಗ ತಿಂದ್ರೆ ನೆಗಡಿ ಆಗ್ತೈತೆ ಹಿಂಗ ಮಾಡಿ ತಮ್ಮನ ಮಮ್ಮ ಕೊಟ್ಟ ಬಡ್ಡಿದ ಹಿಂಗೇನು ಕೈ ತಿರುದಲ್ಲ ಅಡಕಿ ಕತ್ತರಿಸಕೋತ ಕಟ್ಟಿಮೆ ಕೂತಂತ ತಮ್ಮನ ಕಣ್ಣೊಳಗ ನೀರು ಬಂದು ಬಂದು ಕೂತ ಹೆಂಗೆ ಏನು ನಡ್ದೈತಿ ಕಬ್ಬು ಬೆಲೆಯಲ್ಲಿ ಹೋತೋತ್ತಿವು ಸಣ್ಣ ಕೆಳಕತ್ತ ಕಣ್ಣಾಗ ನೀರು ಬಂದಿದ್ದು ಯಾಕೋ ಎಂದೂ ಅಳವಾಲ ಯಾಕೆ ಕಳತಿ ಅಂತ ಕೈಲಿ ಕಣ್ಣೀರು ಒರ್ಸಿದ ಸಣ್ಣ ತಮ್ಮ ಹೇಳಿದ ಅನ್ನ ನಾಳೆ ನನಗೆ ಬ್ಯಾರೆ ಬೇಕಪ್ಪ ಅಂತ ಏನಂದ ಮರಕತ್ತಿ ಅನ್ನ ನಾಳೆ ನನಗೆ ಬೇರೆ ಬೇಕು ಅಲ್ಲೋ ನಾವ್ ಇರುತ್ತಾನೆ ನಡು ಬಾಡ ಬೇಡ ಒಬ್ಬರೊಬ್ರು ಬಿಟ್ಟು ಬದುಕೋದು ಬೇಡ ನಂದು ನಂದು ಎರಡು ಅಲ್ಲ ಎರಡು ಜೀವ ಎರಡಿದ್ರೆ ಒಂದ ಪ್ರಾಣ ಐತಿ ಯಾಕಂದ ಅನ್ನ ಎಲ್ಲಿವರೆಗೆ ಎರಡು ನಂದ ಅನಿಸ್ತಿತ್ತು ಅಲ್ಲಿವರೆಗೆ ಮನಿ ಇತ್ತು ಯಾವಾಗಿದ್ ನನ್ನ ತಮ್ಮನ ಮಗ ಅಲ್ರಿ ಯಾವಾಗ ಇವತ್ತಿನ ದಿನ ಇದು ನನ್ನ ತಮ್ಮನ ಮಗ ಇದು ನನ್ನ ಮಮ್ಮಗ ತಮ್ಮನ ಮಮ್ಮಗ ಬಡ್ಡಿ ಕಬ್ಬ ಇಲ್ಲ ನನ್ನ ಮಮ್ಮಗ ಬಡ್ಡಿ ಕಬ್ಬ ತಿನ್ಬೇಕು ತುದಿ ಕಬ್ಬ ತಿಂದ್ರೆ ನೆಗಡಿ ಬರ್ತೈತಿ ನನ್ನೊಂದು ಬೇರೆ ತಮ್ಮನೊಂದು ಬೇರೆ ಅಂತ ನಿನ್ನ ಮನುಷ್ಯನೊಳಗ ಬಾಡಿ ಬಂದ ಬಳಕ ಇನ್ನು ಹೊರಗೊಂದು ಮಾಡಿದೋತಿಪಾ ನಾಳಿಂದ ಸಿಮಿ ಅಂತ ಹೇಳಿದ ತೊಂಬತ್ತು ವರ್ಷದ ಒಂದು ಅಂತ ಮನೆಯನ್ನ ಒಡದು ಚಿಲ್ಲಿ ಹಾಕಿದ ಯಾವ್ದು ಗೊತ್ತ ಕಬ್ಬಿನ ಚಿವಿಕೆ ಟ್ಯಾಕ್ಟರ್ ಹೇಳ ಹಳದ ಹೊಲ ಮ್ಯಾಲ್ತಿನ ಹೊಲ ಎರಿ ಹೊಲ ಹೇಳಿಲ್ಲ ಚೀಪೋಗಿ ಅಂಥ ಒಂದು ಎರಡು ಘನಿಕ್ ಕಬ್ಬ ನಂದು ನನ್ನ ಮಮ್ಮಗನ ಬಂದು ಯಾವಾಗ ಮನಸ್ಸು ಹೊಡಿತಲ್ಲ ಅವಾಗಂದ ಇನ್ನು ದೊಡ್ಡ ಬಾಗಲ ಕೂಡಿಬೇಡಪ್ಪ ನಂದು ಗಾಡಿ ಕೂಡ ಅಂತ ಹೇಳಿದ ಅದಕ್ಕಾಗಿ ನಾ ಹೇಳೋದು ಸಣ್ಣ ಸಣ್ಣ ಮಾತಿಗೆ ಮನಸ್ಸು ಕೆಡಿಸ್ಕೋಬೇಡ್ರಿ ದೊಡ್ಡ ಮನಸ್ಸಲ್ಲಿ ಇರ್ರಿ ಎರಡು ರೊಟ್ಟಿ ಉಣೋದೈತಿ ಇಷ್ಟ ಅರಿವೈತಿ ಎಷ್ಟು ದಿನ ಅದು ಖುಷಿ ಇರ್ರಿ ಅಲ್ಲಿ ಬೂದಿ ಬಂಗಾರ ಐತಿ ಅಲ್ಲ ಅದು ಅಂಗಾರ ಐತಿ ನೀವು ಬೇಡ್ದು ಕೊಡ್ತೈತಿ यह ज्ञान नि जीवन के बेकोद